ನಿಮಗೆ ಎಷ್ಟೇ ಏಜ್ ಆದ್ರೂ ಚಿಕ್ಕ ಹುಡುಗರಂತೆ ಆರೋಗ್ಯವಾಗಿ ಹಾಗೆ ತುಂಬ ಲವಲವಿಕೆಯಿಂದ ಇರಬೇಕಾದ್ರೆ ದಿನ ಬೆಳಗ್ಗೆ ಎದ್ದು ಈ ಜ್ಯೂಸ್ನ ಒಂದು ಲೋಟ ಕುಡೀರಿ ಸಾಕು. ಈ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಹೇರ್ ಫಾಲ್ನ ಕಡಿಮೆ ಮಾಡುತ್ತೆ, ಸ್ಕಿನ್ನ ತುಂಬ ಗ್ಲೋ ಮಾಡುತ್ತೆ. ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂಥ ಈ ಜ್ಯೂಸ್ನ ಮಾಡೋದು ಹೇಗೆ ಈಗ ನೋಡೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮತ್ತೆ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ನೋಟಿಫಿಕೇಶನ್ಗೋಸ್ಕರ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಈ ಜ್ಯೂಸನ್ನು ಮಾಡೋದಕ್ಕೆ ನಾನಿಲ್ಲಿ ನಾಲ್ಕು ಬೆಟ್ಟದ ನೆಲ್ಲಿಕಾಯಿನ ತಗೊತಾ ಇದ್ದೀನಿ. ಇದರೊಳಗಿರುವಂಥ ಬೀಜನ ತೆಗೆದು ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ಬೆಟ್ಟದ ನೆಲ್ಲಿಕಾಯನ್ನು ಆಮ್ಲ ಅಂತ ಕೂಡ ಹೇಳ್ತಾರೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಬಿಳಿ ಲೈನ್ಗಳೇನಿದೆ ಈ ನೆಲ್ಲಿಕಾಯಿ ಮೇಲೆ, ಅದನ್ನು ಈ ರೀತಿ ಕಟ್ ಮಾಡಿದ್ರೆ ಈಸಿಯಾಗಿ ಕಟ್ ಆಗುತ್ತೆ. ಇದು ಪಿತ್ತ ಜಾಸ್ತಿ ಆಗೋರಿಗೆ ದಿನಾಲೂ ಈ ನೆಲ್ಲಿಕಾಯಿ ಜ್ಯೂಸನ್ನು ಬೆಳಗ್ಗೆ ಎದ್ದು ಕುಡಿದ್ರೆ ಪಿತ್ತ ಕೂಡ ಕಡಿಮೆ ಆಗುತ್ತೆ, ಕೂದಲಂತೂ ತುಂಬ ಸೊಂಪಾಗಿ ಬೆಳೆಯುತ್ತೆ. ಬರೀ ನೆಲ್ಲಿಕಾಯಿಂದ ಜ್ಯೂಸ್ ಮಾತ್ರ ಅಲ್ಲ, ಉಪ್ಪಿನಕಾಯಿ ಹಾಗೆಯೇ ನೆಲ್ಲಿಕಾಯಿ ಗೊಜ್ಜನ್ನ ಕೂಡ ಮಾಡಿ ನೀವು ಉಪಯೋಗಿಸಿ. ನೋಡಿ, ಈಗ ನೆಲ್ಲಿಕಾಯಿ ಬೀಜನೆಲ್ಲ ಸಪ್ರೇಟ್ ಮಾಡ್ಕೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಜ್ಯೂಸ್ಗೆ ಏನೇನು ಹಾಕಬೇಕು ನೋಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಳ್ಳಿ, ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ನೆಲ್ಲಿಕಾಯಿಗಳನ್ನು ಹಾಕೋಣ. ಬರೀ ನೆಲ್ಲಿಕಾಯಿಂದ ಜ್ಯೂಸ್ ಮಾಡೋದಕ್ಕಿಂತ ಇದ್ರ ಜೊತೆಗೆ ಶುಂಠಿನ ಸೇರಿಸಿ ಜ್ಯೂಸ್ ಮಾಡೋದ್ರಿಂದ ಜೀರ್ಣಶಕ್ತಿನ ಇದು ಹೆಚ್ಚು ಮಾಡುತ್ತೆ. ಈಗ ಶುಂಠಿ ಒಂದು ಇಂಚಿನಷ್ಟು ತೊಗೊಂಡಿದ್ದೀನಿ, ಅದನ್ನು ಈ ರೀತಿ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಾಲು ಟೀ ಸ್ಪೂನ್ನಷ್ಟು ಕಾಳು ಮೆಣಸಿನ ಪುಡಿ ಕೂಡ ಹಾಕೋಬೇಕು. ಮೆಣಸಿನ ಕಾಳಿದ್ರೆ ಕಾಳು ಬೇಕಾದ್ರೆ ಹಾಕ್ಕೊಳ್ಳಿ. ತುಂಬ ಔಷಧಿ ಗುಣ ಇರುವಂಥ ಈ ಕಪ್ಪುಪ್ಪನ್ನ ಕೂಡ ಈಗ ಹಾಕೋಬೇಕು. ಒಂದು ಅರ್ಧ ಚಮಚದಷ್ಟು ಕಪ್ಪುಪ್ಪು ಹಾಕಿದ್ದೀನಿ. ಎಲ್ಲ ಕಡೆ ಮಾರ್ಕೆಟ್ಗಳಲ್ಲಿ ಈ ಕಪ್ಪುಪ್ಪು ನಿಮಗೆ ಸಿಗುತ್ತೆ. ಅರ್ಧ ನಿಂಬೆಹಣ್ಣನ್ನು ಹಿಂಡಿ ರಸನ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ಬೆನಿಫಿಟ್ಸ್ ನಿಮಗೆಲ್ಲ ಗೊತ್ತೇ ಇರುತ್ತೆ. ಈಗ ಪುದೀನ ಹಾಕ್ಕೊಳ್ತೀನಿ. ಸ್ವಲ್ಪ ಪುದೀನನ ಹಾಕ್ಕೊಳ್ಳಿ. ದೇಹದ ತೂಕನ ಕಡಿಮೆ ಮಾಡೋದಕ್ಕೆ ಈ ಪುದೀನ ತುಂಬಾ ಹೆಲ್ಪ್ ಮಾಡುತ್ತೆ. ಬನ್ನಿ ಈಗ ಸ್ವಲ್ಪ ನೀರನ್ನ ಹಾಕಿ ಇದನ್ನು ಗ್ರೈಂಡ್ ಮಾಡೋಣ. ದಿನ ಬೆಳಗ್ಗೆ ಎದ್ದು ಈ ಜ್ಯೂಸ್ನ ಕುಡಿದ್ರೆ ಶುಗರ್ ಹಾಗೇನೆ ಬಿ ಪಿ ತುಂಬಾನೇ ಕಂಟ್ರೋಲಿಗೆ ಬರುತ್ತೆ. ಐರನ್, ಕ್ಯಾಲ್ಸಿಯಂ, ವಿಟಮಿನ್ ಈ ನೆಲ್ಲಿಕಾಯಲ್ಲಿ ತುಂಬ ಇರೋದ್ರಿಂದ ದೇಹದಲ್ಲಿರೋ ಸುಸ್ತನ್ನ ಇದು ಬೇಗನೆ ಕಡಿಮೆ ಮಾಡುತ್ತೆ. ನೋಡಿ, ಈಗ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಪುರುಷರ ಸುಮಾರು ಕಾಯಿಲೆಗಳಿಗೆ ಇದು ರಾಮಬಾಣದಂತೆ ಕೆಲಸ ಮಾಡುತ್ತೆ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ಈ ಜ್ಯೂಸನ್ನ ಡೈಲಿ ಮಾಡೋದಕ್ಕಾಗಲಿಲ್ಲ ಅಂದರೆ ಎರಡು ದಿನಕ್ಕೆ ಒಂದ್ಸಲಿ ಅಥವಾ ವಾರದಲ್ಲಿ ಮೂರು ಸಲಿನಾರು ಮಿಸ್ ಮಾಡದೆ ಕುಡೀರಿ. ಒಂದು ಜಾಲರಿನ ತಗೊಂಡು ಇದನ್ನೀಗ ಸೋಸ್ಕೊಂಡಿದ್ದೀನಿ. ಕೂದಲು ತುಂಬ ಉದುರ್ತಾ ಇದ್ರೆ ಈ ಜ್ಯೂಸನ್ನ ಕುಡಿದ್ರೆ ಕ್ರಮೇಣವಾಗಿ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಮತ್ತೆ ಬಿಳಿ ಕೂದಲು ಆಗೋದು ಕೂಡ ಕಡಿಮೆ ಆಗುತ್ತೆ. ಈ ಥರ ಹೆಲ್ದಿ ಜ್ಯೂಸನ್ನ ದೊಡ್ಡೋರು ಕುಡಿಯೋದಲ್ಲದೆ ಮಕ್ಕಳಿಗೆ ಕೂಡ ಮಾಡಿಕೊಟ್ರೆ ನೆನಪಿನ ಶಕ್ತಿ ತುಂಬಾನೇ ಜಾಸ್ತಿ ಆಗುತ್ತೆ. ಈಗ ಈ ಜ್ಯೂಸಿಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ನಾನು ಸರ್ವ್ ಮಾಡ್ತಾ ಇದ್ದೀನಿ.
ಈ ಜ್ಯೂಸಿಗೆ ನಿಮಗೆ ಇಷ್ಟ ಆದರೆ ಸ್ವಲ್ಪ ಜೇನುತುಪ್ಪ ಕೂಡ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ತಿದ್ದೀನಿ. ನಿಮಗೆ ಸ್ವೀಟ್ ಬೇಡ ಅಂತ ಅಂದರೆ ಇದನ್ನು ಸ್ಕಿಪ್ ಮಾಡಿ. ನಾನಿಲ್ಲಿ ನಾಲ್ಕು ಬೆಟ್ಟದ ನೆಲ್ಲಿಕಾಯಿಂದ ಜ್ಯೂಸ್ ಮಾಡಿದ್ದೀನಿ. ನಮ್ಮನೇಲಿ ಐದು ಜನ ಇದ್ದೀವಿ, ಸೊ ಹಾಗಾಗಿ ಐದು ಜನಕ್ಕೆ ಈ ಜ್ಯೂಸ್ ಕರೆಕ್ಟ್ ಆಗ್ತಾ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಪುಟ್ಟ ನೆಲ್ಲಿಕಾಯಿ ಎಷ್ಟು ಔಷಧಿ ಗುಣಗಳಿಂದ ತುಂಬಿದೆ. ಇಂಥ ನೆಲ್ಲಿಕಾಯಿಂದ ಈ ರೀತಿ ಜ್ಯೂಸ್ನ ಮಾಡಿಕುಡಿರಿ, ನೀವು ಎಲ್ಲರೂ ಹೆಲ್ದಿಯಾಗಿರಿ. ಈ ಥರ ಹೆಲ್ದಿ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ನೋಡೋದನ್ನು ಮಿಸ್ ಮಾಡಬೇಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ರೆಸಿಪಿಯೊಂದಿಗೆ. ನನ್ನ ವಿಡಿಯೋ ನೋಡ್ತಿರೋ ಎಲ್ಲರಿಗೂ ಧನ್ಯವಾದಗಳು.
ಈ recipe ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ಈ recipe ನೀವು ಕೂಡ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.